ಗಾಯನಕ್ಕೆ ವಿಶ್ವವಿದ್ಯಾಲಯ ಅಂದ್ರೆ ಅದು SPB ಅವರು, SPB ಅವರು. ಆ ಸರಸ್ವತಿ ಪುತ್ರ ಬಾಲಸುಬ್ರಹ್ಮಣ್ಯಂ ಅವರ ಪುಣ್ಯ ಸ್ಮರಣೆ ಇದು. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ SPB ಸರ್ ಬಗ್ಗೆ ಇವರ ಎಲ್ಲ ನೆನಪುಗಳನ್ನು ಹಂಚ್ಕೋತಾರೆ.
S P B sir stood up. Doctor P B Srinivas ಅವ್ರ ಹೆಸರಲ್ಲೇ ಪಿ ಬಿ ಎಸ್ ಇದೆ, ಪ್ಲೇ ಬ್ಯಾಕ್ ಸಿಂಗರ್. ಸೊ ಅದಕ್ಕೆ ಇಮಿಡಿಯೇಟಾಗಿ P B S got up. ನನ್ನ ಹೆಸರಲ್ಲಿ ಪ್ಲೇ ಬ್ಯಾಕ್ ಸಿಂಗರ್ ಇರ್ಬೋದು, but he super play back.
ಅವರು ಎಲ್ಲ ಹಾಡುಗಳ ಟೆಂಪೋನು ಮ್ಯಾಚ್ ಮಾಡ್ತಾರೆ ಅಂತ, ಹಾಗಾಗಿ ಅವ್ರನ್ನ ಟೆಂಪೋ ಟ್ರಾವೆಲರ್ ಅಂತಾನೂ ಕರಿಬೋದು ಅಂತ. ಈಗ ಎರಡೂ ಕೈಯಲ್ಲಿ ಕೊಳಲು ಹಿಡ್ಕೊಳ್ಳೋ ಅಶ್ವಿನಿ ಅವರು ಮತ್ತು ಎರಡೂ ಕೈಯಲ್ಲಿ Veene ಹಿಡ್ಕೊಳ್ಳೋ mahesh prasda ಅವರಿಂದ ವಾದ್ಯಗೋಷ್ಠಿಯ ಮುಂದಿನ ಗೀತೆ ಯಾವುದು?
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು.
ಮೀನಾಕ್ಷಿ ನಿನ್ನ ಕಣ್ಣ ಮೇಲೆ ಮುರಳಿಗೆ ಕಣ್ಣು.
ಒಂದು ವಿಚಾರ ಎಲ್ಲರಿಗೂ ಗೊತ್ತು, Ilayaraja ಸರ್ ಮತ್ತು SPB ಸರ್ ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡ್ಸು ಅಂತ. ಒಂದು ಟೈಮಲ್ಲಿ ಏನಾಗುತ್ತೆ ಅಂದರೆ,
ಇವ್ರು ಹೇಳ್ದಂಗೆ ಚರಣ್ ಸರ್ ಅವ್ರು ಬಂದು ಹೇಳ್ತಾರೆ, ಒಂದು ಈ ಥರ Ilayaraja ಸರ್ ಅವರು ನೋಟಿಸ್ ಕಳಿಸಿದ್ದಾರೆ, ನೀವು ಅವ್ರ ಸಾಂಗ್ ಹಾಡಿದ್ರೆ ಇಷ್ಟು ದುಡ್ಡು ಪೇ ಮಾಡಿ, ಇಷ್ಟು ದುಡ್ಡು ಪೇ ಮಾಡಿ.
ಹತ್ತನೇ ಕ್ಲಾಸಲ್ಲಿ SPB ಅವರ ತೂಕ ಎಷ್ಟಿರ್ಬೋದು ನಿಮ್ಮ ಪ್ರಕಾರ?
ನಲವತ್ತೈದು ನನ್ನ ಪ್ರಕಾರ.
ನಲ್ವತ್ತು, ಫಾರ್ಟಿ ಫಾರ್ಟಿ ಫೈವ್ ಇರ್ಬೋದು.
SPB ಅವರು ಮೊದಲು ಐದು ವರ್ಷದ ತನಕ ಯಾವ ಥರ ಡ್ರೆಸ್ ಹಾಕ್ತಾ ಇದ್ರು? ಆಪ್ಷನ್ಸ್: ಶರ್ಟು ಚಡ್ಡಿ, ಲಂಗ ಬ್ಲೌಸು, ಕಚ್ಚೆ ಪಂಚೆ.
ಬೇಸಿಕಲಿ ಸುಬ್ಬ ಭಟ್ರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ ಅಂತ ಲೈನ್ ಅದು. ಸೊ ಆ ಇಡೀ ಸಾಂಗ್ ಹಾಡಾದ್ಮೇಲೆ ಎಸ್ ಪಿ ಸರ್ ಕ್ವಶನ್ ಕೇಳಿದ್ರು.
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ.
ಅವ್ರು ನೋಡ್ಬಿಟ್ಟು ಒಂದ್ಸರಿ ಸಾಯ್ಬೇಕಪ್ಪ ಅಂತ ಜನ ಕಾಯ್ತಾ ಇರ್ತಾರೆ. I want to see S P B sir. ಅವತ್ ನನ್ ಪ್ರಾಣ ಹೋಗ್ಬಿಟ್ರೆ ಆಗು, ಅವತ್ ನನ್ ಪ್ರಾಣ ಹೋಗ್ಬಿಟ್ರೆ ಆಗು.
ಮರಿಬೇಡ ತಾಯಿಯ ಋಣವ.
ಸರ್, ನಿಮ್ಮ ಪ್ರಕಾರ ಸಾವು ಅಂದ್ರೆ ಏನು ಅಂತ ಕೇಳ್ತಾರೆ ಇವರು. ನೀವು ಪತ್ರಕರ್ತರು, ನೀವು ಬರೆಯದೇ ಇರೋದು, ನಾವು ಗಾಯಕರು, ನಾವು ಹಾಡದೇ ಇರೋದು ಒಂಥರ ಸಾವು ರೀ. ಒಳಗೆ ಸಂಗೀತವನ್ನ ಕೂಡಿ ಹಾಕೊಂಡು ಬದುಕೋಕ್ಕಾಗಲ್ಲ ಗುರುರಾಜ್ ಅವರೇ. ಹಾಡದೆ ಈ ಬಾಲು ಇರಲ್ಲ, ಹಾಡು ನಿಲ್ತು ಅಂದ್ರೆ ಉಸಿರು ನಿಲ್ತು ಅಂತಾನೆ ಅರ್ಥ.
ಮರೆತಾಗ ಜೀವನ ಪಾಠ.
ನನಗೆ ದೊಡ್ಡ ಆಸೆ ಅಂತೇನಿಲ್ಲ, ಆಸ್ಪತ್ರೆಯಲ್ಲಿ ಮಲಕೊಂಡು ಮುಖಕ್ಕೆ ಮೂಗಿಗೆಲ್ಲ ಪೈಪ್ ಹಾಕಿಸ್ಕೊಂಡು ಸಾಯೋಕೆ ಇಷ್ಟ ಇಲ್ಲ.
ಕೊಡುತ್ತಾನೆ ಚಾಟಿಯ ಏಟ,
ಹಾಡು ಹಾಡ್ತಾನೆ ಪ್ರಾಣ ಹೋಗ್ಬೇಕು.
ಕಾಲಾಕ್ಷಣಿಕ ಕಣೋ.
ಕೊಟ್ರೆ ಇಂಥ ಸಾವು ಕೊಡು ಅಂತ ಭಗವಂತನಲ್ಲಿ ಕೇಳ್ಕೊಳ್ತೇನೆ. ಇದಕ್ಕಿಂತ ಇನ್ನೇನು ಆಸೆ ಬೇಕು ಹೇಳಿ.
ಅಮ್ಮ, ನಾ ಖಂಡಿತ ಬರ್ತೀನಿ, ಮನೆಗೆ ಬರ್ತೀನಿ ತಾಯಿ. I will come, I will come.
ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣು.
ಬಟ್ ನಾನು ನಿಮ್ಗೊಂದು ಸ್ಪೆಷಲ್ ಗಿಫ್ಟ್ ಕೊಡಬೇಕು ಅಂತ ಇದ್ದೀನಿ, with S P B sir blessing.
Oh oh my god.
ಮತ್ತೊಮ್ಮೆ ನಾನು ಹುಟ್ಟಿದರೆ, ಬೇರೆ ಜನ್ಮ ಇದ್ದರೆ ನಾನು ಕನ್ನಡ ನಾಡಿನಲ್ಲೇ ಹುಟ್ಟಬೇಕು ಅಂತ, ನಾಡಿನಲ್ಲೇ ಹುಟ್ಟಬೇಕು ಅಂತ.
ನೀನಿದರ ಮೇಟಿ ಕಣೋ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.